ಜಾಗೃತ ಯುವಕ ಸಂಘ ಕಾರಟಗಿಯವರ ಸಂಯೋಗದೊಂದಿಗೆ ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮದ ವೇದಿಕೆ ಮೇಲಿದ್ದಂಥ ನಿಮ್ಮೆಲ್ಲರನ್ನು ಉದ್ದೇಶಿಸಿ ಮಾತನಾಡಿದಂಥ ಈ ಭಾಗದ ಸಂಸದರು ಹಾಗೂ ಆತ್ಮೀಯ ಹಿರಿಯರು ಆದಂಥ ಸಂಗಣ್ಣ ಕರಡಿ ಸಾಹೇಬ್ರೆ, ಈಗ ತಾನೇ ನಿಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಿದಂಥ ಈ ಊರಿನ ಸಾಹಿತಿಗಳು ಮತ್ತು ಹಿರಿಯರಾದಂಥ ಸಿದ್ದು ಯಾಪಲ್ ಪರ್ವಿ ಅವರೇ, ವೇದಿಕೆ ಮೇಲಿದ್ದಂಥ ಸರ್ಕಾರಿ ಆಸ್ಪತ್ರೆಯ ದಾನಿಗಳು ಹಿರಿಯರು ಆದಂಥ K Sugappa L V T ಅವರೇ, ಇನ್ನೋರ್ವ ಜಾನಪದ ಕಲಾವಿದರು ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಆದಂಥ ವಿಭೂತಿ ಗುಂಡಪ್ಪನವರೇ, ಇನ್ನೋರ್ವ ಶಿಕ್ಷಕರು ಮತ್ತು ಜಿಲ್ಲಾ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಪುರಸ್ಕೃತರಾದಂಥ ರಾಘವೇಂದ್ರ ಕಂಟಿ ಅವರೇ, ಮತ್ತು ವೇದಿಕೆ ಮೇಲಿದ್ದಂಥ ಈ ಸಂಸ್ಥೆಯ ಅಧ್ಯಕ್ಷ ಗೌರವ ಅಧ್ಯಕ್ಷರಾದಂಥ ಪ್ರಹ್ಲಾದ್ ಜೋಶಿ ಅವರೇ, ಅಧ್ಯಕ್ಷರಾದಂಥ ತಾಯಪ್ಪ ಕೋಟ್ಯಾಳ್ ಅವರೇ, ಅಯ್ಯಪ್ಪ ಉಪ್ಪಾರ್ ಅವರೇ, ಹಾಗೂ ಶಂಕರಪ್ಪನವರೇ, ಮೂಲಿಮನಿಯವರೇ, ಸಂದೀಪ್ ಗೌಡ್ರೆ, ರುದ್ರೇಶ್ ಮಂಗಳೂರವರೇ, ವೀರೇಶ್ ಮುದ್ಗಲ್ ಅವರೇ, ಶರಣಪ್ಪ ಕೋಟ್ಯಾಳ್ ಅವರೇ, ಶರಣಪ್ಪ ಕಾಯಗಡ್ಡಿ ಅವರೇ, ಶರಣಯ್ಯ ಸ್ವಾಮಿ, ರಾಜು ಸಿರಿಗೇರಿ ಅವರೇ, ರಾಜ್ಕುಮಾರ್ ಅವರೇ, ಅಮರೇಗೌಡ್ರೆ, ರಮೇಶ್ ಅವರೇ, ವೀರೇಶ್ ಕೊಟ್ಟಾಳ್ ಅವರೇ, ಶಿವರೆಡ್ಡಿ ವಕೀಲ್ರೇ ಹಾಗೂ ಅಮರೇಶ್ ಕುಳಿಗೆ ಅವರೇ ಮತ್ತು ಇಲ್ಲಿ ಸೇರಿದಂಥ ಎಲ್ಲ ನನ್ನ ಆತ್ಮೀಯ ಹಿರಿಯರೇ, ಯುವಕ ಮಿತ್ರರೇ ಮತ್ತು ಇಲ್ಲಿ ಸೇರಿದಂಥ ಎಲ್ಲ ನನ್ನ ತಾಯಂದಿರೇ ಹಾಗೂ ಮುದ್ದು ವಿದ್ಯಾರ್ಥಿಗಳೇ ಹಾಗೂ ಪತ್ರಿಕಾ ಬಳಗದ ಮಿತ್ರರೇ, ಬಹಳ ಸಂತೋಷದ ವಿಚಾರ ಇವತ್ತ. ಸಾಹಿತ್ಯ ನಮ್ಮ ಕರ್ನಾಟಕ ಅಂತ ಹೆಸರಿಟ್ಟು ಐವತ್ತು ವರ್ಷ ಆಗಿದೆ. ಈ ಐವತ್ತು ವರ್ಷದ ಇತಿಹಾಸವನ್ನು ನೆನಪು ಮಾಡಲಿಕ್ಕೆ ಬೆಳಗ್ಗೆ ಒಂದು ಭುವನೇಶ್ವರಿ ತಾಯಿಯ ಮೆರವಣಿಗೆ ಮತ್ತು ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಂಯೋಗದೊಂದಿಗೆ ತಂಡಗಳ ಜೊತೆಗೆ ಒಂದು ಒಳ್ಳೆ ಮೆರವಣಿಗೆಯನ್ನು ಮಾಡಿ ಸಾಯಂಕಾಲ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಇಟ್ಕೊಂಡಂತ ಮೊದಲಿಗೆ ಜಾಗೃತಿ ಯುವಕ ಸಂಘದ ಹಿರಿಯರಿಗೆ ಮತ್ತು ಪದಾಧಿಕಾರಿಗಳಿಗೆ ವಿಶೇಷವಾದಂತಹ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ ಬಂಧುಗಳು.
ಇದ್ರು ರಾಜ್ಯ ಪ್ರಶಸ್ತಿ ವಿಜೇತರಾಗಿರ್ತಕ್ಕಂಥ ಶ್ರೀ ವಿಭೂತಿ ಗುಂಡಪ್ಪ ಇವರಿಗೆ ನಮ್ಮ ಸಂಘದ ಸದಸ್ಯರಾಗಿರ್ತಕ್ಕಂಥ ಅಯ್ಯಪ್ಪ ಉಪ್ಪಾರ್ ಹಾಗೂ ವೀರೇಶ್ ಮುದ್ಗಲ್ ಹಾಗೂ ಬಸವರಾಜ್ ಶೆಟ್ಟರ್ ಅವರು ಮತ್ತು ವೇದಿಕೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು ಬಂದು ಅವರಿಗೆ ಸನ್ಮಾನಿಸಿ ಗೌರವಿಸಬೇಕಂತೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ.
ಮುಖ್ಯಮಂತ್ರಿಗಳು ಹೇಳಿದ್ರು, ಇಲ್ಲ ಯಾವುದೇ ಕಾರಣಕ್ಕೂ ಇದೇ ಇಲಾಖೆಲ್ಲ ತಗೋಬೇಕು ನೀನು ಅಂತ. ನನಗೆ ಅವತ್ತು ಬಹಳ ನೋವುನಾಯ್ತು. ಏನ್ ನನಗೆ ಮುಖ್ಯಮಂತ್ರಿ ಸಾಹೇಬ್ರು ಏನ್ ನನ್ನ ಮ್ಯಾಗ ಏನ್ ಸಿಟ್ಟಿಟ್ಟಾರೋ ಏನೋ ಗೊತ್ತಿಲ್ಲ, ಹಾ ಸಿಟ್ಟಿಟ್ಟು ನನಗೆ ಕೊಡಕತ್ತಾರೋ ಗೊತ್ತಿಲ್ಲ ಅಂತಂದ್ರೆ ಸಿದ್ದರಾಮಯ್ಯ ಸಾಹೇಬರಿಗೆ ನಾನು ಎಷ್ಟು ಹೇಳಿದ್ರು ಇಲ್ಲ, ಆ ಇಲಾಖೆ ನೀನೇ ವಹಿಸ್ಬೇಕು, ನೀನೇ ತಗೋಬೇಕಂತಂದು ಮುಖ್ಯಮಂತ್ರಿಗಳ ಜೊತೆಗೆ ಉಪಮುಖ್ಯಮಂತ್ರಿಗಳು ಅಲ್ಲೇ ಇದ್ರು. ನಾನು ಬೇರೆ ಇಲಾಖೆ ಕೇಳಿದ್ದೆ, ನಿಜವಾಗ್ಲೂ ನೀವು ಹೇಳಿದಾಗ ನಾನು ಬೇರೆ ಇಲಾಖೆ ಕೊಡ್ಬೇಕು ಅಂತ ಆಸೆ ಇತ್ತು. ಆದ್ರೆ ಒಂದು ಸತ್ಯ ಹೇಳ್ತೀನಿ ಬಂಧುಗಳೇ, ಈ ಇಲಾಖೆಯ ಜವಾಬ್ದಾರಿ ವಹಿಸಿದ ಮೇಲೆ ನನಗೆ ನಿಜವಾಗ್ಲೂ ಬಹಳ ಸಂತೋಷ ಇದೆ. ವಿಶೇಷವಾಗಿ ಈ ಕ್ಷೇತ್ರದ ಭಾಗದ ಶಾಸಕನಾದ ಮೇಲೆ ನನಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕೊಟ್ಟಿದ್ದಕ್ಕೆ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳೇ ವಿಶೇಷವಾದಂತಹ ಅಭಿನಂದನೆಗಳನ್ನ ಕನಿಷ್ಠ ನಾನು ಮೂರಿಂದ ನಾಲ್ಕು ವೇದಿಕೆ ಕಾರ್ಯಕ್ರಮದೊಳಗೆ ಸಲ್ಲಿಸಿದ್ದೀನಿ. ಮುಖ್ಯಮಂತ್ರಿಗಳಿದ್ದಂಥ ಕಾರ್ಯಕ್ರಮದೊಳಗೆ ಸಲ್ಲಿಸಿದ್ದೀನಿ. ಕನಿಷ್ಠ ತಿಂಗಳದಾಗಾದ್ರೂ ಒಂದಿಂದ ಎರಡು ಕಾರ್ಯಕ್ರಮ ನಾನು ನಮ್ಮ ಮುಖ್ಯಮಂತ್ರಿಗಳ ಸಾಹೇಬ್ರ ಕಾರ್ಯಕ್ರಮದಾಗ ಇರ್ತೀವಿ. ಇದ್ರೊಳಗೆ ಬಹಳಷ್ಟು ತಿಳ್ಕೊಳ್ಳೋದಿದೆ ಮತ್ತು ಇದ್ರ ಬಗ್ಗೆ ತಿಳುವಳಿಕೆಯ ಜೊತೆಗೆ ಸ್ಟಡಿನೂ ಮಾಡಬೇಕಾದಂತ ಅವಶ್ಯಕತೆ ಇದೆ ಈ ಒಂದು ಸಂಸ್ಕೃತಿ ಇಲಾಖೆ. ಅದಕ್ಕೆ ನಾನು ಹೇಳಿದೆ ಮೊನ್ನೆ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನನಗನ್ಸಿದ ಮಟ್ಟಿಗೆ ಇತಿಹಾಸದೊಳಗೆ ಹದಿನೈದು ಮಂದಿ ಅಪ್ಲಿಕೇಶನ್ ಹಾಕಿಲ್ಲ, ಅರವತ್ತೆಂಟರೊಳಗ ಹದಿನೈದು ಮಂದಿ ಅಪ್ಲಿಕೇಶನ್ ಹಾಕ್ಲವ್ರನ್ನ ಗುರುತಿಸಿ ನಾವಿವತ್ತು ಪ್ರಶಸ್ತಿ ಕೊಡುವಂತ ಕೆಲಸವನ್ನು ಮಾಡಿದೀವಲ್ಲ, ಅದು ಬಹಳ ನನಗೆ ಹೆಮ್ಮೆ ವಿಚಾರ ಅನ್ನೋ ಮಾತನ್ನು ನಾನು ಇಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ವಿಭೂತಿ ಗುಂಡಪ್ಪನಂತವರು ಈಗಲ್ಲ, ಸತತವಾಗಿ ಹತ್ತರಿಂದ ಹದಿನೈದು ವರ್ಷ ಅವರು ಪ್ರಶಸ್ತಿಗೆ ಹಾಕೊಂತಾನೆ ಬಂದಿದ್ದಾರೆ. ಅವ್ರಿಗೆ ಪ್ರಶಸ್ತಿ ಕೊಡಕ್ಕಾಗಿಲ್ಲ. ನಾವು ಈ ಸತೆ ವಿಭೂತಿ ಗುಂಡಪ್ಪರನ್ನ ಗುರುತಿಸಿದ್ವಿ. ಅದ್ರ ಜೊತೆಗೆ ಬಹಳ ಅದ್ಭುತವಾಗಿ ಕೊಪ್ಪಳದಾಗಿರುವಂತ ಆ ಉತ್ಸವ ನಮ್ಮ ತಾಯಿಯನ್ನು ನಿಜವಾಗಲೂ ನಾವು ಅಭಿನಂದಿಸ್ಬೇಕು. ಈಗ ಹೆಂಗ ಸುಗಪ್ಪರು ಐದು ಎಕರೆ ಭೂಮಿ ಹಾಸ್ಪಿಟ್ಲ್ ಕೊಟ್ಟರು, ಅದೇ ಆರು ಎಕರೆ ಭೂಮಿ ಹಾಸ್ಪಿಟ್ಲ್ ಕೊಟ್ಟರು, ಅದೇ ರೀತಿ ಆ ಉತ್ಸವನ ತಾಯಿ ಶಾಲೆ ಪಕ್ಕಕ್ಕೈತೆ, ಆ ಊರಾಗ ಕೋಟಿಗಟ್ಟಲೆ ಬೆಲೆ ಬಾಳಂತವ್ರು ಭೂಮಿಗಳದ ದೊಡ್ಡ ದೊಡ್ಡ ಶ್ರೀಮಂತರದಾರ. ಆದ್ರೆ ಯಾರು ಶಿಕ್ಷಣಕ್ಕಾಗಿ ಜಾಗ ಕೊಡಲಿಲ್ಲ. ಆ ಅಮ್ಮ ಏನ್ ಕೆಲಸ ಮಾಡ್ತಾಳೆ ಗೊತ್ತಾ? ಅದೇ ಶಾಲೆ ಒಳಗ ಬಿಸಿ ಊಟದ ಕೆಲಸ ಮಾಡ್ತಾಳೆ, ಅಡಿಗೆ ಮಾಡಂತ ಕೆಲಸ ಮಾಡ್ತಾಳೆ. ಅಂತ ತಾಯಿ ಎರಡು ಎಕರೆ ಭೂಮಿ ಕೊಟ್ಲಿ ಇವತ್ತು ಎರಡು ಮೂರು ಕೋಟಿ ರೂಪಾಯಿ ಬೆಲೆ ಬಾಳುವಂತ ಭೂಮಿ. ಅಂತವ್ರನ್ನ ಗುರುತಿಸಿ ಇವತ್ತು ನಾವು ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಬಹಳ ಮುಖ್ಯವಾಗಿದ್ದು, ನಾನು ಎಂ ಪಿ ಸಾಹೇಬ್ರ ಗಮನಕ್ಕೆ ತರಂತ ಕೆಲಸ ಮಾಡ್ತೀನಿ. ವಿಜ್ಞಾನ ವಿಭಾಗದ ವಿಚಾರದೊಳಗ ಒಬ್ಬರು ಪ್ರಶಸ್ತಿ ಕೊಟ್ಟಿದ್ದೀವಿ ನಾವು. ನನಗನ್ಸಿದ ಮಟ್ಟಿಗೆ ಅವ್ರ ಹೆಸರು ಜಗದೀಶನ್. ಜಗದೀಶನ್ ಅನ್ನೋರಿಗೆ ಅವರು ವಿಜ್ಞಾನಿಗಳು ಹೌದು, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಒಳಗೆ. ಇವತ್ತ ಕಾಲಿಗೆ ಗ್ಯಾಂಗ್ರೀನ್ ಆದ್ರೆ ಕಾಲು ಕಡೆಂತ ಅವಶ್ಯಕತೆ ಇಲ್ಲ. ಆ ಕಾಲನ್ನ ಗುಣಮುಖವನ್ನು ಮಾಡಲಿಕ್ಕೆ ಒಂದು ದೊಡ್ಡ ಸೈಂಟಿಸ್ಟ್ಗಳು ಇವತ್ತು ಅದನ್ನು ಕಂಡುಹಿಡಿದಂತ ಮನುಷ್ಯರಿಗೆ ಆ ಪ್ರಶಸ್ತಿನೇ ಹಾಕಿದ್ದಿಲ್ಲ, ನಮಗೆ ಅಪ್ಲಿಕೇಶನ್ ಕೊಟ್ಟಿಲ್ಲ ಅಂತವ್ರನ್ನ ಗುರುತಿಸಿ ನಾವು ಕೊಟ್ಟಿದ್ದೀವಿ. ಚಂದ್ರಯಾನ ಚಂದ್ರಯಾನದ ಮುಖ್ಯಸ್ಥರಿಗೆ ಪ್ರಶಸ್ತಿ ಅವರೇನು ಹಾಕಿದ್ದಿಲ್ಲ, ಅವ್ರನ್ನು ಕರೆದು ನಾವು ಪ್ರಶಸ್ತಿಯನ್ನು ಕೊಡುವಂತ ಆ ರೀತಿ ಹದಿನೈದು ಪ್ರಶಸ್ತಿಗಳನ್ನು ಕೊಡುವಂತ ಕೆಲಸವನ್ನ ನಾವು ಮಾಡಿದ್ದೀವಿ. ಅದಕ್ಕೆ ನಾನು ಹೇಳ್ತಾ ಇರ್ತೀನಿ, ಎಲ್ಲ ಒಂದ್ ಕಡೆ ಬಹಳ ತೃಪ್ತಿ ಇದೆ, ಸ್ವಲ್ಪ ಟೆನ್ಷನ್ ಅನ್ಸುತ್ತ. ನಮ್ಗಿದ್ದಿದ್ದನ್ನು ಜೀವನದಾಗ ಪೂರ ಟೆನ್ಷನ್ ಜೀವನ ಮಾಡ್ಕೊಂತ ಬಂದಿದ್ದೀವಿ. ವ್ಯಾಪಾರದಾಗೂ ಟೆನ್ಷನ್ ಜೀವನ ಮಾಡಿದ್ವಿ, ರಾಜಕೀಯೊಳಗೂ ಟೆನ್ಷನ್ ಜೀವನ ಮಾಡಿದ್ವಿ. ಈಗ ಮಂತ್ರಿ ಆದ್ಮೇಲೆ ಮತ್ತೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕೊಟ್ಟದ್ದು. ಆದ್ರೆ ಒಂದು ಸತ್ಯ ಇದೆ, ತೃಪ್ತಿಕರವಾದಂತ ಕೆಲಸವನ್ನು ಮಾಡಕ್ ಸಾಧ್ಯತೆ ಆಗುತ್ತಾ ಅನ್ನೋ ಮಾತನ್ನ ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸೋಮನಾಥರು ಮತ್ತು ಗೋಪಾಲನ್ ಜಗದೀಶ್ ಅನ್ನೋರಿಗೆ ಇವರಿಗೆ ಅಂದ್ರೆ ಇವೆಲ್ಲ ಕೆಲಸ ಕಾರ್ಯಗಳನ್ನ ಮಾಡಬೇಕಾದಂತ ಅವಶ್ಯಕತೆ ಇರೋದ್ರಿಂದ ಇವೆಲ್ಲ ಈ ಭಾಗಕ್ಕೆ ನನಗೆ ಬಹಳಷ್ಟು ಮಂದಿ ಹೇಳ್ತಾ ಇದ್ರು. ಇದೇ ಈಗ ಸಂಗಣ್ಣ ಸಾಹೇಬರು ಅಂದ್ರು, ಲಕ್ಕಿ ಮ್ಯಾನ್ ಲಕ್ಕಿ ಮ್ಯಾನ್ ಅಂತ.